ಬಿಕ್ಲು ಶಿವನ ಕೊಲೆ ಬಳಿಕ ಮಾಸ್ಟರ್ ಮೈಂಡ್ ಜಗ್ಗ ಕಾಣಿಸ್ತಾ ಇಲ್ಲ, ಎಸ್ಕೇಪ್ ಆಗಿದ್ದಾನೆ. ಕೊಲೆ ಆದ 10-15 ನಿಮಿಷಕ್ಕೆ A1 Jagga escape ಆಗಿದ್ದಾನೆ. ಬೆಂಗಳೂರಲ್ಲೇ ಇದ್ನೋ ಇರಲಿಲ್ವೋ, ಬೇರೆ ಕಡೆ ಹೋದ್ನೋ, ಇದು ಸಾಕಷ್ಟು ಪ್ರಶ್ನೆಗಳಿತ್ತಲ್ಲ, ಬೇರೆ ದೇಶಕ್ಕೆ ಹೋಗ್ಬಿಟ್ಟಿದ್ದಾನ ಅಂತ ವಿಚಾರಗಳಿತ್ತಲ್ಲ. ಜಗ್ಗ ಅಲಿಯಾಸ್ ಜಗದೀಶ್ ಎಸ್ಕೇಪ್ ಆಗುವಂತಹ ದೃಶ್ಯ TV5ಗೆ ಲಭ್ಯವಾಗಿದೆ. ಬಿಕ್ಲನ ಕೊಲೆಯಾಗಿದ್ದು 8 ಗಂಟೆ ಸುಮಾರಿಗೆ. ನೋಡಿ, 8 ಗಂಟೆಗೆ ಬಿಕ್ಲು ಶಿವ ಅವತ್ತು ಮಲಗಿದ್ದವನು ಆಚೆ ಅಷ್ಟೇ, ಆ ಒಂದು ಕಾಂಪೌಂಡ್ನಿಂದ ಆಚೆ ಬಂದು ಸಿಗರೇಟ್ ತುದಿಗೆ ಬೆಂಕಿ ಕೊಟ್ಟಿರ್ತಾನೆ ಅವನು. ಅದು ಕೊಡ್ತಾ ಇದ್ದಂತೆಯೇ ಇವನು ಜಗ್ಗ ಆಚೆ, ಇವನು ಬಿಕ್ಲು ಶಿವ ಆಚೆ ಬಂದ ಅನ್ನೋ ಒಂದು ಮಾಹಿತಿ ಜಗ್ಗನ ಕಡೆಯವ್ರಿಗೆ ಹೋಗಿತ್ತು ಅಂತ. ಹೋಗ್ತಾ ಇದ್ದಂತೆಯೇ ಒಂದು ಕಾರಲ್ಲಿ ಬರ್ತಾರೆ, ಬಂದವರನ್ನೇ ಬಿಕ್ಲು ಶಿವನ ಕಥೆಯನ್ನು ಮುಗಿಸ್ತಾರೆ. ಸೊ ಅವನು ಕೊಲೆ ಆಗಿದ್ದು 8 ಗಂಟೆಗೆ. ಅಣ್ಣ ಬಿಕ್ಲು ಶಿವ ಫಿನಿಶ್, ಅಣ್ಣ ಬಿಕ್ಲು ಶಿವ ಫಿನಿಶ್ ಅಂತ ಹೇಳ್ತಾ ಇದ್ದಂತೆಯೇ ಜಗ್ಗ ಎಸ್ಕೇಪ್ ಆಗ್ತಾನೆ ಅಲ್ಲಿಂದ. ಆ ಒಂದು ಸುದ್ದಿಗೆ ಮಾತ್ರ ಅವನ ಫೋನ್ ವೆಯ್ಟ್ ಮಾಡ್ತಿರುತ್ತಾಗ, ಬಿಕ್ಲು ಶಿವ ಮುಗಿದ, ಬಿಕ್ಲು ಶಿವ ಸತ್ತ, ಆ ಸುದ್ದಿಗೋಸ್ಕರನೇ ಅವನ ಫೋನ್ ಅವತ್ತಿಗೆ ವೆಯ್ಟ್ ಮಾಡ್ತಾ ಇರುತ್ತೆ. ಅಣ್ಣ ಬಿಕ್ಲು ಶಿವ ಫಿನಿಶ್ ಅಂತ ಹೇಳ್ತಾ ಇದ್ದಂತೆಯೇ ಜಗ್ಗ ಕಾಲ್ ಕೇಳ್ತಾನೆ ಅಲ್ಲಿಂದ. 10-15 ನಿಮಿಷಕ್ಕೆ ತನ್ನ ಮನೆಯಿಂದ ಚೆನ್ನೈ ಕಡೆಗೆ ಜಗ್ಗ ಎಸ್ಕೇಪ್ ಆಗಿರೋದಿಲ್ಲಿ. ಹೆಣ್ಣೂರಿನ ತನ್ನ ಅಪಾರ್ಟ್ಮೆಂಟ್ನಿಂದ ಜಗ್ಗ ಪರಾರಿ ಆಗಿದ್ದಾನಿಲ್ಲಿ. ಹೆಣ್ಣೂರಿನ ಕೆನೋಪಿ ಅಪಾರ್ಟ್ಮೆಂಟಿಂದ, ಕೆನೋಪಿ ಅಪಾರ್ಟ್ಮೆಂಟ್ ಇದೆಯಲ್ಲ ಹೆಣ್ಣೂರಲ್ಲಿ, ಅಪಾರ್ಟ್ಮೆಂಟಿಂದ ಇವನು ಕಾಲ್ ಕೀಳ್ತಾನೆ. ತನ್ನ ಔಡಿ ಕಾರಲ್ಲಿ ಚೆನ್ನೈ ಕಡೆಗೆ ತೆರಳಿದ್ದಾನೆ ಆರೋಪಿಯಲ್ಲಿ. ಹೊಸೂರು ಟೋಲ್ ಗೇಟ್ ಬಳಿಯಲ್ಲಿ ಜಗ್ಗನ ಕಾರು ಪಾಸಾಗಿದೆ. ಚೆನ್ನೈಗೆ ಎಸ್ಕೇಪ್ ಆಗಿ ನೇರ ಇವನು ದುಬೈಗೆ ಹೋಗಿರುವಂಥ ಶಂಕೆ ಇದೆ ಇಲ್ಲಿ. ಮೊದಲಿಗೆ ಇವನು ಕೇರಳ ಕಡೆ ಹೋಗಿದ್ದ ಅಂತ ಹೇಳ್ತಾ ಇದ್ರು. ಬಟ್ ಇವನು ಅವನ ಒಂದು ಆ ಕೆನೋಪಿ ಅಪಾರ್ಟ್ಮೆಂಟಿಂದ ಆಚೆ ಬಂದು ತನ್ನ ಔಡಿ ಕಾರಲ್ಲಿ ಇವನೇನು ಮಾಡ್ತಾನೆ, ಆಚೆ ಬಂದು ಹೊಸೂರು ಟೋಲ್ ಆ ಒಂದು ಭಾಗ ಇದೆಯಲ್ಲ ಅಲ್ಲಿಂದ ಇವನು ಆಚೆ ಬಂದು ಚೆನ್ನೈ ಕಡೆಗೆ ಹೋಗಿದ್ದಾನೆ. ಚೆನ್ನೈಯಿಂದ ಸ್ಟ್ರೈಟ್ ಅವೇ ದುಬೈಗೆ ಹೋಗಿ ತಲೆಮರೆಸ್ಕೊಂಡಿದ್ದಾನೆ ಅಂತ. ಈ ಕೊಲೆಗಿಂತ ಮುಂಚೆ ತುಂಬ ಸಭೆ ಮಾಡಿದ್ದಾರೆ ಆರೋಪಿಗಳು. ಆರೋಪಿಗಳೊಂದಿಗೆ A1 Jagga alias Jagadish meeting ಮಾಡಿದ್ದಾನೆ. ರಾಮಮೂರ್ತಿ ನಗರದ ಖಾಸಗಿ ಬಾರಲ್ಲಿ ಈ ಆರೋಪಿಗಳು ಸೇರಿಕೊಂಡಿದ್ದರು. ಹಾಗೆ ಎಲ್ಲವನ್ನು ಕೂಡ ಪ್ಲಾನ್ ಹೇಗಾಗಬೇಕು, ಏನು ಕಥೆ, ಹೆಂಗೆ ಮುಗಿಸ್ಬೇಕು ಎಲ್ಲದರ ಬಗ್ಗೆ ಕೂಡ ಅವರು ಚರ್ಚೆ ಮಾಡಿರ್ತಕ್ಕಂಥ ವಿಡಿಯೋ TV5ಗೆ ಎಕ್ಸ್ಕ್ಲೂಸಿವ್ ಆಗಿ ಲಭ್ಯವಾಗಿದೆ.